ಹರೇ ಶ್ರೀನಿವಾಸ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತಾ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತಾ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತ. ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ, ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತ. ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ, ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ. ಕರುಣ ಸಾಗರ ಹರಿ ತರುಣಿಯ ನೀ ಕೋಟಿ ತರುಣ ಕಿರಣ ರತ್ನಾಭರಣವಿಟ್ಟು. ಕರುಣ ಸಾಗರ ಹರಿ ತರುಣಿಯ ನೀ ಕೋಟಿ ತರುಣ ಕಿರಣ ರತ್ನಾಭರಣವಿಟ್ಟು. ಮಣಿಕೌಸ್ತುಭ ವಕ್ಷಸ್ಥಳದಲ್ಲಿ ಹೊಳೆಯುವ, ಮಣಿಕೌಸ್ತುಭ ವಕ್ಷಸ್ಥಳದಲ್ಲಿ ಹೊಳೆಯುವ ಸುಪರ್ಣವಾಹನ ಲಕ್ಷ್ಮೀ ಶರಣು ವಂದಿತಳೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತ. ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ, ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ. ಪಂಕಜಾಕ್ಷಿ ಪಂಕಜೋದ್ಭವ ಜನನಿ ಪಂಕಜಮುಖಿ ಪಾಲಿಸೆಯನ್ನ. ಪಂಕಜಾಕ್ಷಿ ಪಂಕಜೋದ್ಭವ ಜನನಿ ಪಂಕಜಮುಖಿ ಪಾಲಿಸೆಯನ್ನ. ಪಂಕಜನಾಭನ ಅಂಕದೊಳೊಪ್ಪುವ, ಪಂಕಜನಾಭನ ಅಂಕದೊಳೊಪ್ಪುವ ಪಂಕಜ ನಿನ್ನ ಪದ ಪಂಕಜ ಕೆರಗುವೆ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತ. ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ, ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ. ಮುಗುಳು ನಗೆಯ ಮುತ್ತುಗಳ ಧರಿಸುತ್ತ ಕಣಗಲವಾಲೆಯು ಕದಪಿನ ಹೊಳೆಯು. ಮುಗುಳು ನಗೆಯ ಮುತ್ತುಗಳ ಧರಿಸುತ್ತ ಕಣಗಳವಾಲೆಯು ಕದಪಿನ ಹೊಳೆಯು. ಬಗೆ ಬಗೆ ಸರ ಬಂಗಾರವನಿಟ್ಟು, ಬಗೆ ಬಗೆ ಸರ ಬಂಗಾರವನಿಟ್ಟು ಮುಜಗವ ಮೋಹಿಸುವ ಜಗದಧಿಪನ ರಾಣಿ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತ. ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ, ಗೆಜ್ಜೆ ಘಲ್ಲೆನುತ, ಗೆಜ್ಜೆ ಘಲ್ಗಲ್ಲೆನುತ.
ಸಾಗರದೊಳಗುಟ್ಟಿಯಾಗ ಶ್ರೀನಾಥನ ಬ್ಯಾಗ ನೋಡಿ ಪರಮೋತ್ಸವದಿ. ಸಾಗರದೊಳಗುಟ್ಟಿಯಾಗ ಶ್ರೀನಾಥನ ಬ್ಯಾಗ ನೋಡಿ ಪರಮೋತ್ಸವದಿ. ನಾಗಶಯನ ನಾಗಾರಿ ವಾಹನನ, ನಾಗಶಯನ ನಾಗಾರಿ ವಾಹನನ ಅರ್ಧಾಂಗಿ ಎನಿಸಿದ ಅನಂತ ಮಹಿಮಳೆ ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ಇಲ್ಲೇ ಬಾರೆ ಗೆಜ್ಜೆ ಘಲ್ಲೆನುತ ಗೆಜ್ಜೆ ಘಲ್ಲೆನುತ ಗೆಜ್ಜೆ ಘಲ್ಗಲ್ಲೆನುತ ಗೆಜ್ಜೆ ಘಲ್ಲೆನುತ ಗೆಜ್ಜೆ ಘಲ್ಗಲ್ಲೆನುತ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿ ಅತಿ ಪ್ರೇಮದನಿ. ಶೇಷಗಿರಿಯ ಶ್ರೀನಿವಾಸನ ಎದೆಯಲಿ ವಾಸವಾಗಿ ಅತಿ ಪ್ರೇಮದಲ್ಲಿ. ಈಶನಾರದ ಬ್ರಹ್ಮಾಸುರರೊಡೆಯ, ಈಶನಾರದ ಬ್ರಹ್ಮಾಸುರರೊಡೆಯ ಭೀಮೇಶ ಕೃಷ್ಣನ ನಿಜದ ಸರ್ವರವಿಯೇ ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ಇಲ್ಲೇ ಬಾರೆ ಗೆಜೆ ಘಲ್ಲೆನುತ ಗೆಜೆ ಘಲ್ಲೆನುತ ಗೆಜೆ ಘಲ್ಗಲ್ಲೆನುತ ಗೆಜೆ ಘಲ್ಲೆನುತ ಗೆಜೆ ಘಲ್ಗಲ್ಲೆನುತ. ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ ಇಲ್ಲೇ ಬಾರೆ ಗೆಜೆ ಘಲ್ಲೆನುತ ಗೆಜೆ ಘಲ್ಲೆನುತ ಗೆಜೆ ಘಲ್ಗಲ್ಲೆನುತ ಗೆಜೆ ಘಲ್ಲೆನುತ ಗೆಜೆ ಘಲ್ಗಲ್ಲೆನುತ ಗೆಜೆ ಘಲ್ಲೆನುತ ಗೆಜೆ ಘಲ್ಗಲ್ಲೆನುತ. ಹರೇ ಶ್ರೀನಿವಾಸ.